ಅಣ್ಣ, ಮುಂದ್ ನೋಡ್ರಿ.
ನನಗೂ ಹೇಳಿದ್ರು, ಬಟ್ ನಾವು ಅದ್ರಾಗ ಕೈ ಹಾಕ್ಬಾರ್ದು, ಕೆಲಸ ಮಾಡಬಾರ್ದು, ಹೋಗ್ಲಿ. ಬಟ್ ನಿರ್ದೇಶಕ ಮಂಡಳಿ ಸದಸ್ಯರಿಗೆ ಅವ್ರಿಗೆ ಅದು ಹೊಂದಾಣಿಕೆ ಆಗಲಿಲ್ಲ, ಕಾರ್ಖಾನೆ ನಡೆಯಕ್ಕೆ ಸಾಧ್ಯ? ಇದು ಪೂರ್ಣ ಅಧಿಕಾರ ಇರೋದು directors, chairman, vice chairman, directors. ಅವ್ರ ಹೇಳಿಕೆ ಪ್ರಕಾರ ಈಗ ನಾವು ಹೇಳ್ತೀವಿ, ನಾವು adviser.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಭಾರಿ ಬದಲಾವಣೆ. ರೈತರ ಸಲುವಾಗಿ ಮತ್ತು ಕಾರ್ಮಿಕರ ಸಲುವಾಗಿ, ಕಬ್ಬು ಬೆಳೆಗಾರರ ಹಿತಕ್ಕಾಗಿ ಇಂದು ಭಾರಿ ಬದಲಾವಣೆ ಕುರಿತು ಸುದ್ದಿಗೋಷ್ಠಿ ನಡೆಯಿತು. ಮಾಜಿ ಸಚಿವರಾದಂಥ ಶ್ರೀ ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದರಾದಂಥ ರಮೇಶ್ ಕತ್ತಿ ಇವರೊಂದಾಗಿ ಕಾರ್ಖಾನೆಯನ್ನು ಮುಂದೆ ನಡೆಸಲು ಮುಂದಾಗಿದ್ದಾರೆ ಎಂಬ ಸುದ್ದಿಯನ್ನು ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ನರು, ವೈಸ್ ಚೇರ್ಮನ್ನರು ಹಾಗೂ ಆಡಳಿತ ಮಂಡಳಿಯ ನಿರ್ದೇಶಕರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಬಿಟ್ಟರೆ ಇನ್ನೂ ತನಕ ಅವ್ರು ಯಾವ ಪತ್ರಿಕೆ ಆಗಲಿ, ಯಾವ ಟಿವಿ ಮಾಧ್ಯಮ ಮುಂದಾಗಲಿ ಹೋಗಿ ಯಾರಿಗೆ ಏನು ಅಂದಿಲ್ಲ, ಅದ್ರ ಪ್ರಶ್ನೆ ಇಲ್ಲ. ಲೀಸು ಮತ್ತು ಕೋಆಪರೇಟಿವ್ ಇದ್ರೊಳಗೆ ನಡೆಸಬೇಕು ಅನ್ನೋ ಒಂದು ಅಭಿಪ್ರಾಯ ಇತ್ತು. ಅದು ಕುಮಾರಣ್ಣ ನಾನು ಅದು ಮಧ್ಯಸ್ಥಿಕೆ ಮಾಡಿ ಚರ್ಚೆ ಮಾಡುವ ಮುಖಾಂತರ ಸಹಕಾರಿ ಕ್ಷೇತ್ರದಲ್ಲಿ ಅದನ್ನು ನಡೆಸುವಂತ ವಿಚಾರ ಮಾಡಿ ನಿರ್ಣಯ ಮಾಡಿದೀವಿ. ಅಷ್ಟು ಆಗ್ಯದ. ಆ ಪ್ರಕಾರ ಎಲ್ಲರೂ ಸಹಕಾರ ಕೊಡಬೇಕು, ನೀವು ಸಹಕಾರ ಕೊಡಬೇಕು, ರೈತರು ಕಾರ್ಮಿಕರು ಎಲ್ಲರೂ ಸಹಕಾರ ಕೊಟ್ಟು ಮತ್ತೆ ಈ ಸಂಸ್ಥೆಯನ್ನು ಉನ್ನತ ಸ್ಥಾನಕ್ಕೆ ತರುವಂತ ನಮ್ಮ ಪ್ರಯತ್ನದಲ್ಲಿ ನೀವು ಭಾಗಿಯಾಗಬೇಕು ಅನ್ನೋ ವಿನಂತಿ ಮಾಡ್ತೀನಿ.
Thank you, thank you very much. ಸಾಕು ಸಾಕು.
ಅಧ್ಯಕ್ಷ, ಉಪಾಧ್ಯಕ್ಷ
ಏನು ಚೇಂಜ್, ಯಾವುದು ಚೇಂಜ್ ಇಲ್ಲ.
ಅಧ್ಯಕ್ಷ, ಉಪಾಧ್ಯಕ್ಷ ಅಥವಾ ನಿರ್ದೇಶಕರಲ್ಲಿ ಮತ್ತೆ
ಇದ್ದ ಈಗೇನು ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಐತಿ, ಇದೇ ಆಡಳಿತ ಮಂಡಳಿಯವರು ಬರುವಂತ ಚುನಾವಣೆ ಆಗುವವರೆಗೆ ಅವರ ಮುಂದುವರಿತಾರ. ಅವ್ರ ಮಾರ್ಗದರ್ಶನ ನಮ್ಮ ಮಾರ್ಗದರ್ಶನ ಕೂಡ ನಡೆಸ್ತೀವಿ.
ವಿಚಾರ.
ಅದು ಈಗ ಯಾಕೆ ಚುನಾವಣೆ ಬಂದಾಗ ನೋಡಲ್ಲ, ಈಗೆಲ್ಲ 11 ವಾರ.
ಈಗ
ಈಗ ಯಾವ ಇಲ್ಲ, ನೀವು ಅವ್ರ ಲೆವೆಲ್ ಕಂಡ್ಕೋತೀರಿ.
ಅವೆಲ್ಲ political statement.
Political statements ಇರ್ತಾವ, ಪೊಲಿಟಿಕಲ್ ಸ್ಟೇಟ್ಮೆಂಟ್ಸ್ ಇರ್ತಾವ. ಅದ್ರ ಬಗ್ಗೆ ನಾವು ಚಿಂತನೆ ಮಾಡೋದು. ನಮ್ಮ ಸ್ಟೇಟ್ಮೆಂಟು ರೈತರು, ಕಾರ್ಮಿಕರು, ನಮ್ಮ ತಾಲೂಕಾ, ನಮ್ಮ ಸಂಘ ಸಂಸ್ಥೆಗಳು ಸುವ್ಯವಸ್ಥಿತವಾಗಿ ಇರಬೇಕು ಅನ್ನೋಂಥ
ಇಲ್ಲ ನಮ್.
ರಮೇಶ್ ಕತ್ತಿಯವರು, ನೀವು, ನಿಖಿಲ್ ಎಲ್ಲರೂ ಕೂತ್ಕೊಂಡು ಇದನ್ನು ಮುಂದಾಳತ್ವ ವಹಿಸಿ ನೀವೇ ಇದನ್ನು ಬಂದು ಎಲ್ಲಿ ಎಂಟ್ರಿ ಹೊಡಿಬೇಕಂತ ನಮ್ಮ ಕನ್ನಡ ಚೇರ್ಮನ್ ಆಗಲಿ, ವೈಸ್ ಚೇರ್ಮನ್ ಆಗಲಿ, ಅರಬೋಳಿ ಆಗಲಿ, ಶಿವನಾಯಕರಿಗೆ ಆಗಲಿ, ಸುಮಾರು ದಿವಸಗಳಿಂದ ಪ್ರಯತ್ನ ಅವ್ರು ನಮ್ಮ ಕೂಡ ಬೆನ್ನತ್ತಿದೆ. ಇದೇ ಟೈಮ್ದಲ್ಲಿ ನಾವೆಲ್ಲರೂ ಕೂಡ್ಕೊಂಡು ಸುಮಾರು ಎರಡು ಮೂರು ಚರ್ಚೆ ಮಾಡಿದ್ವಿ. ನಾ ರಮೇಶ್ ಕತ್ತಿ ಅವರಿಗಾಗಲಿ, ನಿಖಿಲ್ ಕತ್ತಿ ಅವರಿಗಾಗಲಿ, ಎಲ್ಲರಿಗೂ ಕೂಡ ಇವತ್ತು ನಾನು ವಿನಯ್ ಎಲ್ಲ ಭೇಟಿಯಾಗಿ, ಈ ಕಾರ್ಖಾನೆ ಯಾವುದೇ ಕಾಲಕ್ಕೆ ನಮಗೆಲ್ಲರಿಗೂ ಕೂಡ ಇವತ್ತು ಹುಕ್ಕೇರಿ ತಾಲೂಕಾ ಸುತ್ತಮುತ್ತಲೆಲ್ಲ ಹಳ್ಳಿಗಳು ಈಗ ನಾವು ಬಿಳಿ ಅಂಗಿ ಹಾಕೊಂಡು ತಿರುಗಾಡಕತ್ತೀವಿ. ಅದು ಶುಗರ್ ಫ್ಯಾಕ್ಟ್ರಿ ಅಪ್ಪಟ್ಕೊಂಡು ಕೂಡ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ರಾಜಕೀಯದಲ್ಲಿ ನಾವು ಬೆಳ್ತೀವಿ. ನಾ ಕೂಡ MLA ಆದ ಈ ಶುಗರ್ ಫ್ಯಾಕ್ಟ್ರಿ ಹೆಸರು. ಈಗ ರಮೇಶ್ ಕತ್ತಿ MP ಆಯ್ತು, ಅದ್ರ ಮೇಲೆ ದಿವಂಗತ ಉಮೇಶ್ ಕತ್ತಿ ಅವರು ಕೂಡ ಇವತ್ತು MLA ಮಂತ್ರಿ ಆಯ್ತು ಈ ಶುಗರ್ ಫ್ಯಾಕ್ಟ್ರಿ. ನಿಖಿಲ್ ಕತ್ತಿ ಆದ್ರು ಅದೇ. ಈ ಒಂದು ಕಾರಣದಿಂದ ಇದರ ಉಪಕಾರ ನಮ್ಗೆ ಎರಡೂ ಫ್ಯಾಮಿಲಿಗಳಿಗೆ ಭಾಳ ಅದ. ಮತ್ತು ಜನರು, ರೈತರು ಕೂಡ ಇವತ್ತು ಸಾಮಾನ್ಯವಾಗಿ ಜನರು, ವಿಶೇಷವಾಗಿ ಎಲ್ಲ ಕಡೆ ಜನರು ಕೂಡ ಇವತ್ತು ನೀವು ಒಂದಾಗಿ ಹೋಗ್ಬೇಕು ಅನ್ನೋದು ಬಹಳಷ್ಟು ನಮಗೆ ಒತ್ತಡಗಳು ಮಾಡ್ತಾರೆ.
ಆದರೆ ಯಾವಾಗ ಸಹಕಾರಿ ರಂಗದಲ್ಲಿ ನಮ್ಮ ತಾಲೂಕಿನಲ್ಲಿರುವಂಥ ಸಂಘ ಸಂಸ್ಥೆಗಳ ಆಡಳಿತ, ಸಂಘ ಸಂಸ್ಥೆಗಳ ರೈತರ ನೆರವಾಗಬೇಕಂತ ಹೇಳಿ ಒಂದು ವಿಚಾರ ಇಟ್ಕೊಂಡು ನಾವು ಯಾವುದೂ ಪಕ್ಷ, ಯಾವುದೂ ಜಾತಿ, ಯಾವುದೂ ಅನ್ನಂಗಿಲ್ಲ. ಯಾವಾಗ ಸಹಕಾರಿ ಕ್ಷೇತ್ರ ಬರುತ್ತೆ, ನಾವೆಲ್ಲರೂ ತಾಲೂಕಿನ ಜನ, ತಾಲೂಕಿನ ಸಂಘ ಸಂಸ್ಥೆಗಳು ಉಳಿಸೋ ಸಲುವಾಗಿ ನಾವೆಲ್ಲ ಕೂಡಿ ಈ ನಿರ್ಣಯಕ್ಕೆ ಬಂದಿದ್ದೀವಿ ಅಂತ ಹೇಳಕ್ಕೆ.
ಸರ್, ಎಲ್ಲೋ ಜಾರಕಿಹೊಳಿ ಸಹೋದರರು ಕೌಂಟರ್ ಕೊಡಕ್ಕೆ ಮುಂದಾಗಿದ್ದಾರೆ ಅಂತ ಸರ್, ಎಲ್ಲ ಒಂದು.
ಕೌಂಟರ್ ಅನ್ನಕ್ಕಿಂತ ನಮ್ಮ ತಾಲೂಕದಾಗ ಏನು ಸಂಘ ಸಂಸ್ಥೆಗಳು ಅದಾವು, ಅದರ ಯಾವಾಗ ವಿಚಾರ ಬರ್ತೈತಿ, ನಾವೆಲ್ಲ ಕೂಡಿ ಒಂದಾಗಿ ತಾಲೂಕಿನ ಸಂಘ ಸಂಸ್ಥೆ ಹಿತದೃಷ್ಟಿ ಇಟ್ಕೊಂಡು ನಾವು ಕೂಡಿದಂತ ಹೇಳ್ತೀವಿ.